ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ sumalatha ಅವರೇ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ
ಮೇಡಮ್, ಏನಾಯ್ತು ಅಂದ್ರೆ ಸಡನ್ ಆಗಿ Darshan ಅನ್ಫಾಲೋ ಮಾಡಿದ್ರ ಬಗ್ಗೆನೇ ಫಸ್ಟ್ ಕ್ವಶನ್ ತಗೋತೀನಿ ನಾನು. ಸಡನ್ ಆಗಿ ಅನ್ಫಾಲೋ ಮಾಡಿದ್ದು
<laughs> ನನಗೆ ನಿಜವಾಗ್ಲೂ ಫಸ್ಟ್ ಆಫ್ ಆಲ್ ಆಶ್ಚರ್ಯ. ಯಾರು ಯಾರನ್ನ ಫಾಲೋ ಮಾಡ್ತಿದ್ದಾರೆ, ಅನ್ಫಾಲೋ ಮಾಡ್ತಿದ್ದಾರೆ ಟ್ರ್ಯಾಕ್ ಮಾಡುವಷ್ಟು ಫ್ರೀ ಟೈಮು ಅಥವಾ ಆ ಮೈಂಡ್ ಸೆಟ್ ನಮ್ಮಲ್ಲಿ ಯಾರಿಗೂ ಇರಲ್ಲ ಬಿಡಿ. ಅಂದ್ರೆ ಒಂದು ಪಬ್ಲಿಕ್ ಲೈಫ್
ಗೊತ್ತಾಗತ್ತೆ ಮೇಡಮ್, ಅಷ್ಟಂತೂ ಕಣ್ಣಿರತ್ತೆ ಸುತ್ತಮುತ್ತ ಇರೋರಿಗೆ.
ಬೇರೆ ಅವ್ರು ಯಾರ್ಯಾರು ಫಾಲೋ ಮಾಡೋದು, ಯಾರನ್ನ ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಇದ್ದಾರ ಅನ್ನೋದು ನಂಗೆ ನಿಜಕ್ಕೂ ಆಶ್ಚರ್ಯ. ನನಗ್ ಗೊತ್ತೇ ಇಲ್ಲ ಅವ್ರು ಯಾರನ್ನ ಫಾಲೋ ಮಾಡ್ತಾರೆ, ಯಾರನ್ನ. ಅದು ನನ್ನ ವಿಚಾರ ಅಲ್ವಲ್ಲ, it's his decision ಅಲ್ವಾ. ಅವರು ಎಲ್ರನ್ನೂ ಅನ್ಫಾಲೋ ಮಾಡ್ದಂಗೆ ಈಗ ಇವತ್ತಿನ ಒಂದು ಮೀಡಿಯಾದಲ್ಲಿ ಸುದ್ದಿ ಆದ್ಮೇಲೆ ನಾನು ನೋಡ್ದೆ ಇದು ಏನಪ್ಪಾ ಅಂತ.
ನಿಮಗ್ ಗೊತ್ತಿರ್ಲಿಲ್ಲ ಅವ್ರು ಅನ್ಫಾಲೋ ಮಾಡಿರೋದು?
ಇಲ್ಲ ಇಲ್ಲ, ನಾನು ಯಾರು ಯಾರನ್ನ ಫಾಲೋ ಮಾಡ್ತಿದ್ದಾರೆ how will I know? ನನಗೆ ಅದ್ರ ಕಡೆ ನಾನು ಯಾವತ್ತೂ ಗಮನ ಕೊಡಲ್ಲ. ಯಾರು ಯಾರನ್ನ ಫಾಲೋ ಮಾಡ್ತಾರೆ ಅಥವಾ ಅನ್ಫಾಲೋ. ಸೋಷಿಯಲ್ ಮೀಡಿಯಾಗೆ ನೋಡಿ, ಈ ಜನರೇಷನ್ ಮೇ ಬಿ they ಅವ್ರ ಫುಲ್ ಲೈಫ್ ಸೋಷಿಯಲ್ ಮೀಡಿಯಾದಲ್ಲಿ ಇದೇನೋ, ನಮ್ಗೆ ಅಷ್ಟು ಇಲ್ಲ. ಅಂದ್ರೆ ಎಲ್ಲೆಲ್ಲಿ ಸೋಷಿಯಲ್ ಮೀಡಿಯಾನ ಎಲ್ಲಿಡ್ಬೇಕೋ ಅಲ್ಲಿವರೆಗೆ ಇಟ್ರೇನೆ ನಮಗೂನು ಒಂದು ನೆಮ್ಮದಿ.
ಓಕೆ, ಬಟ್ ಈಗ ನೀವು ಅವ್ರ ಜೈಲಲ್ಲಿದ್ದಾಗ ಹೋಗಿ ನೋಡಿಲ್ಲ, ಜೈಲಿಂದ ಹೊರಗಡೆ ಬಂದ ಮೇಲೂ Darshan ಭೇಟಿ ಆಗಿಲ್ಲ ಅನ್ನೋದು ಅವರು ಬೇಜಾರಾಗಿದ್ಯಾ?
ನೋಡಿ, ಕೆಲವು ವಿಷಯಗಳು ನಾನು ಹೇಳ್ತೀನಲ್ಲ, if I want to communicate ಅಥವಾ ನನ್ನ ಹತ್ರವಾದವ್ರಿಗೆ, ನನ್ನ ಕುಟುಂಬ ಅಂತ ಅನ್ಕೊಂಡವ್ರಿಗೆ, ನನ್ನ ಕುಟುಂಬದವ್ರಿಗೆ ನಾವೇನ್ ಮಾತಾಡ್ಕೋತೀವಿ, ಎಲ್ಲಿ ಮೀಟ್ ಮಾಡ್ತೀವಿ, ಯಾವ ಸಂದರ್ಭದಲ್ಲಿ ನಾವು ಜೊತೆಲಿ ಇರ್ತೀವಿ ಏನು ಅನ್ನೋದು ನಾನು ಪಬ್ಲಿಕ್ ಸ್ಪೇಸಸ್ ಅಲ್ಲಿ ಡಿಸ್ಕಸ್ ಮಾಡಲ್ಲ.
I don't
think I need to explain.
ಈ incident
I don't need to explain this to anybody. ಅಲ್ಲ, ಅದೆಲ್ಲ ನನ್ನ ಪರ್ಸನಲ್ ವಿಚಾರ. ನಾನು ನಿಜವಾಗ್ಲೂ ಈ ಒಂದು ವಿಷಯದನ್ನ ನಾನು ಡಿಸ್ಕಸ್ ಮಾಡೋದಿಲ್ಲ.
ನೋಡೋರಿಗೆ ಹೇಗಾಗತ್ತೆ ಅಂದ್ರೆ, ಈಗ ನೀವ್ ಎಲೆಕ್ಷನ್ ನಿಂತಾಗ Darshan ನಿಮ್ ಸಪೋರ್ಟಿಂಗ್ ನಿಂತಿದ್ರು, ಎಂತ ಟಫ್ ಸಿಚುವೇಶನ್ ಆದ್ರೂ ನಿಂತಿದ್ರು. ನೀವು ಹೇಳಿದ್ರಿ ನಂಗೆ ದೊಡ್ಡ ಮಗ ಇದ್ದ ಹಾಗೆ Darshan ಅಂತ. ಸೊ ಅವರು ಜೈಲ್ ಪಾಲಾದಾಗ
ನಮ್ದು ಸಂಬಂಧ ಏನಿದೆ, ನಾನು ಎಲೆಕ್ಷನ್ ಇಂದ ಸ್ಟಾರ್ಟ್ ಆಗಿದ್ದಲ್ಲ. ನಮ್ಗೆ 25 ವರ್ಷ Darshan ಫಸ್ಟ್ ಪಿಕ್ಚರ್ ಕ್ಲಾಪ್ಗುನು ನಾನು ಅಂಬರೀಶ್ ಅವರೇ ಹೋಗಿ ಮಾಡಿದ್ದು. ಮೆಜೆಸ್ಟಿಕ್ ಅನ್ನೋ ಸಿನಿಮಾ ನಮ್ಮ ಮನೆ ಪಕ್ಕನೇ ಒಂದು ದೇವಸ್ಥಾನದಲ್ಲಿ ನಡೆದಿತ್ತು. ಸೊ ಅವತ್ತಿಂದ Darshan ನಮ್ಮ ಮನೆ ಮಗನೇ ಅವತ್ತಿಂದಲೂ. ಸೊ Darshan ಅಂದ್ರೆ ಅಂಬರೀಶ್ ಅವ್ರಿಗೂ ಅಷ್ಟೇ ಅಭಿಮಾನ ಇತ್ತು, ಅಷ್ಟೇ ಒಂದು ಬ್ಲೆಸ್ಸಿಂಗ್ ಅಂಡ್ ಸಪೋರ್ಟ್ ಅಂಬರೀಶ್ ಅವ್ರದ್ದು ಇತ್ತು Darshanಗೆ. ಅದೇ ಒಂದು ಪ್ರೀತಿಯಿಂದಾನೇ Darshan ನನ್ ಪರನು ನಿಂತಿದ್ದಾರೆ. ನಮ್ಮ ಫ್ಯಾಮಿಲಿ ಅಂತಾನೆ ಅಲ್ಲ, ಯಾವ ಇನ್ಸಿಡೆಂಟ್ ಅಲ್ಲಿ ಯಾರಿಗೂ ಏನು ಬೇಜಾರು ಇಲ್ಲ. ಅದೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಲ್ಲಿ ಊಹಾಪೋಹ ಎಲ್ಲದಕ್ಕೂ ಒಂದು ವಿಂಗ್ಸು ರೆಕ್ಕ ಪೊಕ್ಕೆ ಆಡ್ ಮಾಡಿ ಮಾಡೋದು. ಇದಕ್ಕೆ ಇದ್ರ ಬಗ್ಗೆ ಮಾತಾಡದಷ್ಟು ಅದನ್ನ ಕಾಂಟ್ರವರ್ಸಿ ಮಾಡ್ಕೊಳ್ಳೋರಾಗ್ತೀವಿ ಹೊರತು ಅದಕ್ಕೆ ನಾನು ಮಾತಾಡಲ್ಲ ಇಂಥ ವಿಚಾರಗಳೆಲ್ಲ.
ಅಲ್ಲ, ಹೌದು, ಈಗ ನೀವು Darshan ಭೇಟಿ ಮಾಡೋಕ್ ಜೈಲಿಗೆ ಹೋಗಿಲ್ಲ ಅನ್ನೋದು ಗೊತ್ತಿದೆ, ಬಟ್ ಅದಕ್ಕೆ ಅವರು ಬೇಜಾರಾಗಿದ್ದಾರಾ ಗೊತ್ತಿಲ್ಲ, ನೀವು ಅದನ್ನ ಹೇಳ್ತಿಲ್ಲ.
ನನ್ನ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಕೇಳಿ ಒಂದ್ ನಿಮಿಷ. ನನ್ನ ಫ್ಯಾಮಿಲಿ ಬಗ್ಗೆ ಅಥವಾ ನನ್ನ ಫ್ಯಾಮಿಲಿಗೆ ನಾನೇನಾದ್ರೂ ಕಮ್ಯುನಿಕೇಟ್ ಮಾಡೋದಾದ್ರೆ ನಾನು ಪರ್ಸನಲ್ ಆಗಿ ಮಾಡ್ತೀನಿ ಹೊರತು ಇನ್ಸ್ಟಾಗ್ರಾಮ್ ಥ್ರೂ ಅಥವಾ ಟ್ವಿಟರ್ ಥ್ರೂ ಮಾಡಲ್ಲ.
ಓಕೆ, ಈಗ ನೀವು ಹಾಕಿರೋ ಸರಣಿ ಪೋಸ್ಟ್ ಇದೆಯಲ್ಲ, ಅದು ಯಾರಿಗೆ ಅಂತ?
ಅವರು ಅವರ
ಆಸ್ಕರ್
ಸರಣಿ ಪೋಸ್ಟ್ ಯಾರಿಗೆ ನಾನು ಹಾಕ್ತೀನಿ ಅಂತ why should I tell? ನಮ್ ಜೀವನದಲ್ಲಿ ನಾವು ಸಾವಿರಾರು ಜನರನ್ನ ಮೀಟ್ ಮಾಡ್ತೀವಿ. ನನ್ನ ಪರ್ಸನಲ್ ಲೈಫ್ ಅಲ್ಲಿ ಅಲ್ಲಲ್ಲ, ಯಾರು ಅರ್ಥ ಮಾಡ್ಕೊಳ್ಳೋದು ಅವರ ಪ್ರಾಬ್ಲಮ್, ಅದು ಅರ್ಥ ಮಾಡ್ಕೊಳ್ಳೋರ್ ಪ್ರಾಬ್ಲಮ್, ನನ್ ಪ್ರಾಬ್ಲಮ್ ಅಲ್ಲ.
ಅಂದ್ರೆ ಯಾರು ಹೆಂಗ್ ಬೇಕಾದ್ರೂ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀರಿ.
Because I don't intend, ನಾನು ಯಾರನ್ನು ಯಾವತ್ತೂ ಇನ್ ಪರ್ಸನಲಿ ನೆಗೆಟಿವ್ ಆಗಿ ಮಾತಾಡೋದು ಅಥವಾ ಥ್ರೂ ಸೋಷಿಯಲ್ media ಟಾರ್ಗೆಟ್ ಮಾಡೋದು ಪರ್ಸನಲ್ ವಿಚಾರಗಳನ್ನ ನಾನು ಯಾವತ್ತೂ ಅಂತ ಕೆಟ್ಟ ಅಭ್ಯಾಸಗಳನ್ನ ನಾನು ಮಾಡ್ಕೊಂಡಿಲ್ಲ, ಅದ್ ಮುಂದಕ್ಕೂ ಮಾಡಲ್ಲ.
ಅಲ್ಲ, ತಮ್ಮನ್ ತಾವು ಹೀರೋ ಅಂತ ಬಿಂಬಿಸ್ಕೊಳ್ಳೋರಿಗೆ ಈ ಬಾರಿ ಆಸ್ಕರ್ ಅಂತ ಹಾಕಿದಿರಿ, ಅರ್ಥ ಮಾಡ್ಕೊಳ್ಳೋರು ಬೇರೆ ತರನೇ ಅರ್ಥ ಮಾಡ್ಕೋತಾರೆ ಈ ಸಂದರ್ಭದಲ್ಲಿ.
I have my dignity. ಇಲ್ಲ ಇಲ್ಲ, ನನ್ನ ಅದನ್ನ ನೋಡಿ, 2 + 2 ಅನ್ನೋದು 4 ಬಿಟ್ಟು 40ನೂ ಮಾಡುವಂತ ಜನನೇ ಈಗ ಹೆಚ್ಚಾಗಿದ್ದಾರೆ. ಸೊ ಅದಕ್ಕೆಲ್ಲ ನಾನು ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ರೆ ನನಗೆ ಬೇರೆ ಏನು ಮಾಡೋಕ್ಕೆ ಲೈಫಲ್ಲಿ.
ಹ್ಮ್ ಹ್ಮ್ ಅಲ್ಲ, ಈ ಲೈನ್ಸ್ Darshan ಕಡೆನೆ ಟರ್ನ್ ಆಗ್ತಿದೆ, ಬಟ್ ಸ್ಟಿಲ್ ನಾನು ಅದಕ್ಕೇನು ಆನ್ಸರ್ ಮಾಡಲ್ಲ, ನೀವು ಹೆಂಗಾದ್ರೂ ಅರ್ಥ ಮಾಡ್ಕೊಳ್ಳಿ ಅಂತಿದ್ದೀರಿ.
ನೋಡಿ, ನಮ್ಮ ಲೈಫಲ್ಲಿ ಅಥವಾ ನಮ್ಮ ಸೊಸೈಟಿಯಲ್ಲಿ, ನಮ್ಮ ಒಂದು ಪಬ್ಲಿಕ್ ಲೈಫಲ್ಲಿ we come across ಒಂದು ಸಾವಿರ ಲಕ್ಷಾಂತರ ಜನರನ್ನ ನಾವು ಮೀಟ್ ಮಾಡ್ತೀವಿ. ಅದರಲ್ಲಿ ಎಲ್ಲಾ ರೀತಿ ಜನ ಇರ್ತಾರೆ. ನಾನು ಹಾಕೋದು ಜನರಲ್ ಪೋಸ್ಟ್, ಒಂದಷ್ಟು ಜನ ಇಂಥವ್ರು ಇರ್ತಾರೆ ಅನ್ನೋ ರೀತಿಲಿ ನಾನು ಹಾಕಿದ್ದೆ ಹೊರತು ಅದನ್ನ I don't understand ಇದನ್ನ how you are connecting, ಎಲ್ರು ಇದಕ್ಕೆ ಯಾಕೆ ಕನೆಕ್ಟ್ ಮಾಡ್ತಿದ್ದಾರೆ ನನ್ಗೆ ನಿಜವಾಗ್ಲೂ ಆಶ್ಚರ್ಯ. ಇವತ್ತು ಬೆಳಗ್ಗೆ ಎದ್ದು ನಾನು ನೋಡ್ತಾ ಇದ್ದೀನಿ, ಅದಾದ್ಮೇಲೆ ನಾನು ಹೋಗಿ ನೋಡಿದೆ ಏನಪ್ಪ ಇದೆ ಅಕೌಂಟ್ ಅಂದ್ರೆ ಅವರು 0 ಫಾಲೋವರ್. ಹಂಗಿದ್ರೆ ನಾನು ಮೊದ್ಲಿಂದ I have maintained ನನಗೆ ಹತ್ರವಾದವರು ಯಾರಿದ್ದಾರೆ ನನ್ನ ಲೈಫಲ್ಲಿ ಅವರೇ ಇದ್ದಾರೆ.
ಅಲ್ಲ, ಅದು ಹೌದು, sumalatha ಅವ್ರ ಬಗ್ಗೆ ಅಷ್ಟಂತೂ ಜನಕ್ಕೂ ಗೊತ್ತಿದೆ, ಏನೇ ಮಾಡಿದ್ರು ಒಂದ್ ಹೆಜ್ಜೆ ಇಟ್ರು ಬಹಳ ಯೋಚನೆ ಮಾಡಿ ಇಡ್ತಾರೆ ಅಂತ.
ಹೌದು.
ಈಗ Darshan ಭೇಟಿ ಮಾಡಿದ್ರೋ ಇಲ್ವೋ ಜೈಲ್ಗೆ ಹೋಗಿ ಅದಂತೂ ಗೊತ್ತಿದೆ ಜನಕ್ಕೆ, ಬಟ್ ಅದಾದ ಮೇಲೆ ನೀವು ಬಂದು ಪರ್ಸನಲಿ ಭೇಟಿ ಮಾಡಿದ್ರ ಅಥವಾ ಅವ್ರ ಜೊತೆ ಮಾತಾಡಿದ್ರ ಅದ್ರ ಬಗ್ಗೆ ಯಾರಿಗೂ ಇನ್ಫಾರ್ಮೇಶನ್ ಇಲ್ಲ. ಸೊ ಹಂಗಾಗಿ ನಾವು ಆ ಒಂದು ಕುತೂಹಲಕ್ಕೆ ಪ್ರಶ್ನೆ ಕೇಳಿದ್ದು. ಜೊತೆಗೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿದೆ ಈಗ.
ಅಲ್ಲ ಅಲ್ಲ, let him. ಈಗ ನೋಡಿ, ಇವತ್ತಿಂದ ಅವ್ರದ್ದು ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ.
ಹ್ಮ್
ಅವು ಒಂದಷ್ಟು ಸವಾಲುಗಳು, ಒಂದಷ್ಟು ಚಾಲೆಂಜಸ್ ನ he is also faced. ಅದು ಇವತ್ತಿಂದ ಅವರು ಒಂದು ಪಾಸಿಟಿವ್ ಹೆಜ್ಜೆಗಳನ್ನ ಹಾಕೊಂಡು ಬರ್ತಾ ಇದ್ದಾರೆ. Let him be.
hmm hmm
ಅವರು if he wants to unfollow people or he wants his own space.
ಮಾತಾಡಿದ್ರಾ ನೀವು ಜೈಲಿಂದ Darshan ಆಚೆ ಬಂದ್ಮೇಲೆ ಮಾತಾಡಿದ್ರಾ?
ನಾನು ಹೇಳದ್ನಲ್ಲ, ಕೆಲವೊಂದು ಪಬ್ಲಿಕ್ ಅಲ್ಲಿ ನಾನು ಡಿಸ್ಕಸ್ ಮಾಡಲ್ಲ. ಪರ್ಸನಲ್ ವಿಷಯಗಳನ್ನ ಪರ್ಸನಲ್ ಪ್ರೈವಸಿ ಬಿಟ್ಬಿಡಿ ಪ್ರತಿ ಒಂದನ್ನು.
ಓಕೆ ಓಕೆ, ಬಟ್ Darshan ಜೊತೆಗೆ ನಾನು ಅಂತ ಹೇಳ್ತೀರಾ ನೀವು?
Why ಹ್ಯಾಬಿಟ್ ಆಫ್ ಎಲ್ಲ ಕೆಲವ್ರಿಗೆ ಅದು ಇಷ್ಟ ಏನೋ, ಪ್ರತಿ ಒಂದು ವಿಷಯನ ಪಬ್ಲಿಕ್ ಅಲ್ಲಿ ಡಿಸ್ಕಸ್ ಮಾಡೋದು ನನ್ಗೆ ಇಷ್ಟ ಇಲ್ಲ.
ಬಟ್ ಪಬ್ಲಿಕ್ ಲೈಫಲ್ಲಿ ಇರೋರ್ದು ವಿಷಯಗಳು ಹಂಗೆ ಆಗ್ಬಿಡುತ್ತೆ.
ಪಬ್ಲಿಕ್ ಲೈಫ್ ಅಲ್ಲಿ ಇರೋರು ಅಂದ್ರೆ ಪಬ್ಲಿಕ್ ಲೈಫ್ ಅಲ್ಲಿ ಇರೋರು ಎಲ್ಲ ಪಬ್ಲಿಕ್ ಅಲ್ಲಿ ಮಾತಾಡ್ಬೇಕು ಅಂತ ಏನಿಲ್ಲ ನಿಜವಾಗ್ಲೂ.
ಅದೊಂದು ಪ್ರಶ್ನೆ ಕೇಳ್ತೀವಿ, ಅದರಿಂದ ಉತ್ತರ ಬೇಕು ಅಂತ ಬಯಸ್ತೀವಿ.
That is not my stand in life.
But ಈ ಇನ್ಸ್ಟಾಗ್ರಾಮ್ ಪೋಸ್ಟ್ ಬಗ್ಗೆನೂ ನೀವೇನು ಹೇಳ್ತಾ ಇಲ್ಲ. ಯಾರ ಕಡೆ ಈ ಇನ್ಸ್ಟಾಗ್ರಾಮ್ ಪೋಸ್ಟ್ ಟಾರ್ಗೆಟ್ ಆಗ್ತದೆ?
ಅಲ್ಲ, ಯಾರ ಕಡೆ? ಈಗ ನಾನು ಯಾವ್ದೋ ಒಂದು ಹೆಸರು ಹೇಳ್ತೀನಿ, ನಿಮ್ಗೆ ಗೊತ್ತಾಗ್ಬೇಕಾ ಅದು? ನಾನು ಯಾರನ್ನು ಉದ್ದೇಶಿಸಿ ಹಾಕಿದ್ದಲ್ಲ ಅದು.
ಅಲ್ಲ, ಈಗ ನಮ್ದು ಹೆಂಗೆ ನಿರೀಕ್ಷೆ ಅಂತಂದ್ರೆ Darshan ಮತ್ತು sumalatha ಮೊದ್ಲು ಹೆಂಗಿದ್ರು, ಅಮ್ಮ ಮಗನ್ ತರ ಇದ್ರು, ಅದೇ ಸಂಬಂಧ ಮುಂದುವರಿಬೇಕು ಅಂತಾನೆ ನಿರೀಕ್ಷೆ ಎಲ್ರಿಗೂ ಇದ್ದಿದ್ದು.
ನೋಡಿ, ಅಮ್ಮ ಮಗ ಅಂದ್ರೆ ಅಮ್ಮ ಮಗನೇ, ಅದರಲ್ಲಿ ಯಾವುದೇ ಚೇಂಜ್ ಇರಲ್ಲ. ನನ್ನ ಸಂಬಂಧಪಟ್ಟವರೆಗೂ Darshan ನನ್ ಮಗನೇ, ಇವತ್ತು, ನಿನ್ನೆ, ನಾಳೆ, ಓಕೆನಾ? ಸೊ ಅದರಲ್ಲಿ ಯಾವ ಚೇಂಜು ನನ್ನಿಂದ ಎಲ್ಲೂ ಇಲ್ಲ.
ಓಕೆ, what ever ಏನೇ ಸಿಚುವೇಶನ್ ಬರ್ಲಿ Darshan ಜೊತೆ ನಿಲ್ತೀರಿ ಅಂತೀರಿ.
Darshan is my son ಅಷ್ಟೇ. ಮಕ್ಕಳ ಜೊತೆಯಲ್ಲಿ ನಾವು ಎಲ್ಲ ಮಾತಾಡೋದು, ನಾವೇನ್ ಅನ್ಕೊಂಡಿರೋದು ಅದನ್ನ ನಾನು ಲೌಡ್ ಸ್ಪೀಕರ್ ಹಾಕಿ ಹೇಳ್ಬೇಕು ಅಂತ ನನ್ಗೇನಿಲ್ಲ ಪರ್ಸನಲ್ ವಿಚಾರಗಳನ್ನ.
ಹ್ಮ್ ಹ್ಮ್ ಹ್ಮ್
ಬಟ್
Darshan ಕಡೆಯಿಂದ ಏನಾದ್ರೂ ಚೇಂಜಸ್ ಆಗಿದ್ಯಾ? Darshan ಅವ್ರ ಕಡೆಯಿಂದ ಏನಾದ್ರೂ ಬದಲಾವಣೆ ಆಗಿದ್ಯಾ?
ನೋಡಿ, ನೀವ್ ಏನೇ ಈ ತರದ ಪ್ರಶ್ನೆಗಳು ಕೇಳಿದ್ರು ನಂದು ಒಂದೇ ಉತ್ತರ, ಪರ್ಸನಲ್ ವಿಷಯಗಳನ್ನ ಪರ್ಸನಲ್ ಆಗಿ ಇರೋಕೆ ಇರ್ಸೋಣ.
ಅಲ್ಲ, ಸದ್ಯದ ಮಟ್ಟಿಗೆ ಈಗ ಅವರು ಅನ್ಫಾಲೋ ಮಾಡಿದ್ದಾರೆ, ನೀವು ಈ ಕಡೆ ಅತ್ಯುತ್ತಮ ನಟ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂದ್ರೆ ಅನ್ಕೊಂಡ್ 3 ಡಾಟ್ ಇಟ್ಟಿದ್ದೀರಿ.
ಅಲ್ಲಲ್ಲ, ನೀವು ಒಂದ್ ವಿಷಯನ ನೀವು ಕನ್ವೀನಿಯಂಟ್ ಆಗಿ ಯಾಕೆ ಮೆನ್ಷನ್ ಮಾಡ್ತಿಲ್ಲ? ಅವ್ರು ಯಾರನ್ನ ಅನ್ಫಾಲೋ ಮಾಡಿದ್ದಾರೆ? ಯಾರನ್ನೆಲ್ಲ ಅನ್ಫಾಲೋ ಮಾಡಿದ್ದಾರೆ?
ಅಲ್ಲ,
ಅವ್ರು ಯಾರನ್ನೂ ಫಾಲೋ ಮಾಡ್ತಿಲ್ಲ.
ನಿಮ್ಮನ್ನ ಮತ್ತು ನಿಮ್ಮ ಮಗ, ನಿಮ್ಮ ಸೊಸೆ.
ಸೊ that is ಅವರು ಅದೇನೋ ಹೊಸದಾಗಿ ಸೋಷಿಯಲ್ media ಅಲ್ಲಿ ಏನೋ ಈ ರೀತಿ ಅವ್ರು ಯಾರನ್ನು ಫಾಲೋ ಮಾಡಬಾರ್ದು ಅಂತ ಒಂದು ಸ್ಟೆಪ್ ತಗೊಂಡ್ರೇನೋ, ನನ್ಗೆ ಗೊತ್ತಿಲ್ಲ. He doesn't need to explain that to everybody. ಅವರ ಯಾರನ್ನು ಝೀರೋ ಫಾಲೋವರ್ ಮಾಡ್ಕೊಂಡಿದ್ದಾರೆ, whether it is Twitter or Insta.
I guess ನೀವು Unfollow ಮಾಡಿದ್ದೀರಾ ಮೇಡಮ್, I guess ನೀವು ಅನ್ಫಾಲೋ ಮಾಡಿದ್ದೀರಾ.
ನಾನೇನು ಅನ್ಫಾಲೋ ಮಾಡಿಲ್ಲ, ಇಲ್ಲ.
ಮಾಡಿಲ್ಲ. ಓಕೆ, ಈ ವಿಷಯ ರಾಂಗ್, ಈ ಇನ್ಫಾರ್ಮೇಶನ್ ರಾಂಗ್.
ನಿಮ್ಮ ನೋಡಿ, ಇದೇ ತರ ಕಾಂಟ್ರವರ್ಸೀಸ್ ಅಂಡ್ ರಾಂಗ್ ಇನ್ಫಾರ್ಮೇಶನ್ಸ್ ಹೆಚ್ಚು ಓಡಾಡೋದು ಎಲ್ಲೂನು, especially social ಮೀಡಿಯಾದಲ್ಲಿ.
So Darshan unfollow ಮಾಡಿರೋದು ನಿಜ ಹಾಗಾದ್ರೆ. ಇದು ಗೊತ್ತಾಗಿದ್ದೆ ನಿಮಗೆ media ಥ್ರೂನಾ ಅಥವಾ ನಿಮಗೆ ಗೊತ್ತಾಗಿತ್ತಾ?
ಹಾಗಿದ್ರೆ ನೀವು ನಿಮ್ ಪ್ರಕಾರ ಸೋಷಿಯಲ್ ಮೀಡಿಯಾದಲ್ಲಿ ಅಯ್ಯೋ ಒಂದಿನ ಹೆಲೋ ಹೇಳಿಲ್ಲ, ಅಥವಾ ಇನ್ನೊಂದ್ ದಿನ ಯಾರ್ದೋ ಬರ್ತ್ಡೇದು ಹಾಕೋದು ಬಿಟ್ಬಿಟ್ಟಿದ್ದಾರೆ, ಮರ್ತು ಬಿಟ್ಟು ಬೈ ಆಕ್ಸಿಡೆಂಟು ಏನೋ ಯಾರೋ ಟ್ರಾವೆಲ್ ಮಾಡ್ತಿರ್ಬೋದು, ಅದಕ್ಕೆ ಏನೋ ಒಂದ್ ದೊಡ್ಡ ಕಾಂಟ್ರವರ್ಸಿ ಅಥವಾ ಅದನ್ನೇ ಇಟ್ಕೊಂಡು ಇದೇ ಲೈಫ್ ಸೋಷಿಯಲ್ ಮೀಡಿಯಲ್ಲಿ ನಾವು ಜೀವನ ಮಾಡ್ತಿದೀವ, ನಮ್ ಲೈಫ್
ಯಾರ್ದು ಬರ್ಡೇದು? ಆಬ್ವಿಯಸ್ಲಿ ಮೇಡಮ್, ಅದು ಎಲ್ಲ ಆಗತ್ತೆ. ಪ್ರತಿ ವರ್ಷ ಬರ್ಡೇ ವಿಶ್ ಮಾಡ್ತಿರ್ತಾರೆ, ಒಂದ್ ವರ್ಷ ಮಾಡಿಲ್ಲ ಅಂದ್ರೆ ಏನಾಯ್ತು ಅಂತ ಕ್ವಶನ್ ಮಾರ್ಕು ಅದು ಬಂದೇ ಬರುತ್ತೆ.
ಅಲ್ಲಲ್ಲ, but there are things that happen by chance also ಅಲ್ವಾ? ಸೊ ಪ್ರತಿ ಒಂದನ್ನು ನಾವೇನ್ ಥ್ರೂ ಸೋಷಿಯಲ್ media ನಾವು ಜೀವನ ಮಾಡ್ತಿಲ್ಲ. We have our life, ಅದಕ್ಕೆ ಒಂದು ಟೈಮ್ ಇದೆ. ಸೋಷಿಯಲ್ media ಒಂದು ಜಾಗ, ಒಂದು
ಅಬ್ಸರ್ವ್ ಮಾಡ್ತಾರೆ. ತೀರಾ ಈಗ ವಿರಾಟ್ ಕೊಹ್ಲಿ 270 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ, ಬಟ್ ಅದ್ರಲ್ಲಿ ಯಾರೋ ಒಬ್ಬರನ್ನ ಅನ್ಫಾಲೋ ಮಾಡಿದ್ರು ಅದು ಸುದ್ದಿ ಆಗತ್ತೆ.
<laughs> ಅಲ್ಲಲ್ಲ, ಬಟ್ ಝೀರೋ ಫಾಲೋವರ್ಶಿಪ್ ಕೆಲವರು, not Darshan ಅಂತಲ್ಲ, ತುಂಬಾ ಜನ ಸೆಲೆಬ್ರಿಟೀಸ್ ಆ ತರ ಮಾಡ್ಕೊಂಡಿದ್ದಾರೆ.
ಹೌದು, ಬಟ್ sumalatha ಅವರು Darshan ಅವರ ಲೈಫ್ ಅಲ್ಲಿ ಬಹಳ ದೊಡ್ಡ ಸ್ಥಾನದಲ್ಲಿದ್ದವರು, ಅವರೇ ಅನ್ಫಾಲೋ ಆದಾಗ ಸಹಜ ಪ್ರಶ್ನೆ ಬಂದೇ ಬರುತ್ತೆ.
ಝೀರೋ ಫಾಲೋವರ್ಶಿಪ್. ನೋಡಿ, ತುಂಬಾ ತಪ್ಪು ಈ ಸ್ಟೇಟ್ಮೆಂಟ್ ನೀವು ಮಾಡ್ತಾ ಇರೋದು. ಜೀವನದಲ್ಲಿ ಸ್ಥಾನ ಬೇರೆ, ಸೋಷಿಯಲ್ ಮೀಡಿಯಾದಲ್ಲಿ ಸ್ಥಾನ ಬೇರೆ. Please do not confuse that.
Real life ಅಲ್ಲಿ ಏನೂ ಚೇಂಜಸ್ ಆಗಿಲ್ಲ, ಅದು ಸೋಷಿಯಲ್ media ಬಿಟ್ಬಿಡಿ ಅಂತ ಹೇಳ್ತಿದ್ದೀರಿ.
ಇರೋ ಅಭಿಮಾನಿಗಳಿಗೂ ನಾನು ಇಷ್ಟೇ ಹೇಳ್ತೀನಿ, ಸೋಷಿಯಲ್ media ಆದಂತ ಒಂದು ಜಾಗ, ಒಂದು ಟೈಮು, ಸ್ಪೇಸ್ ಅದಕ್ಕಿದೆ, ಅದನ್ನ ಅಲ್ಲೇ ಇಡೋದು ವಾಸಿ.
Okay,
Don't make it bigger. ನಮ್ ಲೈಫ್ ನಮ್ಗಿದೆ.
ಲಾಸ್ಟ್ ಟೈಮ್ ಯಾವಾಗ ಮೇಡಮ್ Darshan ಅವ್ರ ಹತ್ರ ಮಾತಾಡಿದ್ದು?
ಹಲೋ,
ಲಾಸ್ಟ್ ಟೈಮ್ ಯಾವಾಗ Darshan ಅವ್ರ ಹತ್ರ ಮಾತಾಡಿದ್ದು?
ನನಗೆ ಡೇಟ್ಸ್, ಟೈಮ್ಸ್ ಅವೆಲ್ಲ ಆ ತರ ಜ್ಞಾಪಕ ಇಟ್ಕೊಂಡಿಲ್ಲ ಇರಲ್ಲ.
ಅಲ್ಲ, ಸುಮಾರು 6 ತಿಂಗಳ ಮೇಲಾಯ್ತು ಈ ಎಲ್ಲ ಇನ್ಸಿಡೆಂಟ್. ಜೂನ್ ನಿಂದ, ಅಂದ್ರೆ ಜೂನ್ ನಂತರ ಮಾತಾಡಿದ್ರೆ ಅದಕ್ಕೂ ಮುಂಚೆ ಮಾತಾಡಿದ್ದ?
ಹಲೋ, ಟಾಪಿಕ್ ನಾವು ಮಾತಾಡಿ ಮುಗಿಸಿದ್ವಿ ಇವ್ರೆ, ನೀವ್ ಹೇಳಿದ ಟಾಪಿಕ್ ಅಲ್ವಾ?
ಜೂನ್ ನಂತರ ಮಾತಾಡಿದ್ರೆ ಸೊ ಈಗ ಫೈನಲಿ ಹೇಳ್ಬೇಕಂದ್ರೆ ಆ ತರದ್ ಏನೂ ಇಲ್ಲ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳ್ತಾ ಇದ್ರಿ. ಅನ್ಫಾಲೋ ಆದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ.
ನೋಡಿ, ನನ್ನ ಜೀವನದಲ್ಲಿ ಸದ್ಯಕ್ಕೆ ಯಾವುದೇ ಒಂದು ನೆಗೆಟಿವಿಟಿಗೆ ನಾನು ಜಾಗ ಕೊಡಲ್ಲ, ಮಾಡೋದು ಇಲ್ಲ. ಅಂತಂದ್ರೆ ನಾನ್ ಯಾಕೆ ನೆಗೆಟಿವಿಟಿನ ಹುಡ್ಕೊಂಡು ಹೋಗೋದು?
ನೀವು ಹಾಕಿರೋ ಈ ಪೋಸ್ಟ್ಗೂ ದರ್ಶನ್ಗೂ ಏನು ಸಂಬಂಧ ಇಲ್ಲ.
I am with my happiest space, I mean my happiest space. ನನಗೆ ನನ್ನ ಈಗ ಒಬ್ಬ ರಾಜಕಾರಣದಿಂದಲೂ ನಾನು ಒಂದು ಸ್ಲೋ ಡೌನ್ ಆಗಿರೋದೇ ನನ್ನ ಮೊಮ್ಮಗನ ಜೊತೆಲಿ ನಾನು ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ.
ಹೌದು, ಅದು ನಿಜ, ಅದು ನಿಜ.
ಸೊ ನನಗೆ ಬೇರೆ ಇದು ಯಾವ್ದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ, ನಾನು ಅಂತದಕ್ಕೆ ತಲೆ ಹಾಕೋಕ್ಕೂ ಹೋಗಲ್ಲ. ಇದು unnecessary controversy.
Okay,
Everything is fine, ನಾವೆಲ್ಲರೂ ಚೆನ್ನಾಗಿದ್ವಿ, ಬೇರೆಯವ್ರು ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ.
yes madam, thank you, thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.